ತಾಳಿಕೋಟೆ ನಗರದಲ್ಲಿ ಪುರಸಭೆಯ ವಾಣಿಜ್ಯ ಮಳಿಗೆಗಳ ಬಹಿರಂಗ ಹರಾಜು ಪ್ರಕ್ರಿಯೆ ಮಂಗಳವಾರ ಪುರಸಭೆ ಸಭಾಭವನದಲ್ಲಿ ಜರುಗಿತು. ಒಟ್ಟು ಐವತ್ತೊಂದು ಮಳಿಗೆಗಳ ಲೀಲಾವು ನಡೆದಿದ್ದು, ಸಾಮಾನ್ಯ ವರ್ಗಕ್ಕೆ ಮೂವತ್ತೊಂಬತ್ತು, ಪರಿಶಿಷ್ಟ ಜಾತಿಗೆ ಏಳು, ಪರಿಶಿಷ್ಟ ಪಂಗಡಕ್ಕೆ ಎರಡು ಹಾಗೂ ವಿಕಲಚೇತನರಿಗೆ ಮೂರು ಮಳಿಗೆಗಳನ್ನು ಹರಾಜು ಮಾಡಲಾಯಿತು. ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮಾಸಿಕ ಬಾಡಿಗೆಯಂತೆ ಮಳಿಗೆಗಳು ಲೀಲಾವು ಆಗಿದ್ದು, ಕೆಲವೊಂದು ಅಂಗಡಿಗಳಲ್ಲಿ ಅಲ್ಪಮಟ್ಟದ ಗೊಂದಲಗಳಾದರೂ ಇಡೀ ಪ್ರಕ್ರಿಯೆ ಮಾನ್ಯ ಜಿಲ್ಲಾಧಿಕಾರಿಗಳ ಪರಿಷ್ಕೃತ ದರ ಅನುಮೋದನೆ ಆದೇಶ ಕ್ರಮ ಸಂಖ್ಯೆ ಜಿನಿಕೋ ಐದರಂತೆ ನಿಯಮಾನುಸಾರವಾಗಿ ಜರುಗಿತು. ಲೀಲಾವಿನ ಪ್ರಕ್ರಿಯೆಯನ್ನು ಪುರಸಭೆ ಸಿಬ್ಬಂದಿ ಇಬ್ರಾಹಿಂ ಮಖಾಂದಾರ್ ಅವರು, ಮುಖ್ಯಾಧಿಕಾರಿ ಸಂತೋಷ್ ಪವಾರ ಹಾಗೂ ಕಾನೂನು ಸಲಹೆಗಾರ ನ್ಯಾಯವಾದಿ ವಿಶ್ವನಾಥ್ ಮದರ್ಕಲ್ ಅವರ ಮಾರ್ಗದರ್ಶನದಲ್ಲಿ ಶಿಸ್ತಿನಿಂದ ನಡೆಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಜುಬೇದಾ ಹುಸೇನ ಬಾಷಾ ಜಮಾದಾರ್, ಸದಸ್ಯರಾದ ಮುತ್ತಪ್ಪ ಚಮಲಾಪುರ, ಪರಶುರಾಮ್ ತಂಗಡಗಿ, ಅಕ್ಕಮಹಾದೇವಿ ಕಟ್ಟಿಮನಿ, ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಅಣ್ಣಪ್ಪ ಜಗತಾಪ, ನಿಂಗಣ್ಣ ಕುಂಟೋಜಿ, ಮುಸ್ತಫಾ ಚೌಧರಿ ಹಾಗೂ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಬಿ ಕಟ್ಟಿಮನಿ ಉಪಸ್ಥಿತರಿದ್ದರು. ಹರಾಜು ವೇಳೆ ಪುರಸಭೆ ಮಾಜಿ ಸದಸ್ಯರಾದ ಪ್ರಭುಗೌಡ ಮದರ್ಕಲ್, ಪ್ರಕಾಶ್ ಹಜೇರಿ, ಮಾನಸಿಂಗ್ ಕೊಕಟನೂರ, ಸುರೇಶ್ ಹಜೇರಿ ಸೇರಿದಂತೆ ಹಲವರು ಹಾಗೂ ಬಿಡ್ದಾರರು ಉಪಸ್ಥಿತರಿದ್ದರು. ವರದಿ ನ್ಯೂಸ್ ತಾಳಿಕೋಟೆ.
ಎ ಎಲ್ ಬಾಗೇವಾಡಿ ಬಾರ ಹಜಾರ್.
ಏನಂತ ಬಾಗೇವಾಡಿ
ಬಾರ ಹಜಾರ್.
ಎ ಜಿ ಪಾಟೀಲ್ ಹದಿನೈದು ಸಾವಿರದ ಐನೂರು ರೂಪಾಯಿ. ಹದಿನೈದು ಸಾವಿರದ ಐನೂರು ಎ ಜಿ ಪಾಟೀಲ್. ಏಕ್.